Hi friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇಲ್ಲಿ ಮೊರಾರ್ಜಿ ಮತ್ತು ನವೋದಯ ಆ, ಶಾಲೆಗಳಿಗೆ ಪ್ರವೇಶ ಪಡೆಯಲು ಒಂದು ತ ಪರೀಕ್ಷೆ ಇರುತ್ತೆ. ಆ ಪರೀಕ್ಷೆಗೆ ತರಬೇತಿಯನ್ನು ಕೊಡ್ತಾರಂತೆ ಉಚಿತವಾಗಿ. ಇದು ವಿನಯ್ ಕುಮಾರ್ ಸರ್ ಅವರ ಅಕಾಡೆಮಿಯಿಂದ ನೋಡ್ಬೋದು. ಇಲ್ಲಿ ನೂರು ವಿದ್ಯಾರ್ಥಿಗಳನ್ನು ಅವರು ತಗೊಳ್ತಾರೆ. ಮತ್ತು ಇದು ದಾವಣಗೆರೆಯಲ್ಲಿ ಪ್ರಥಮ ಬಾರಿ ಅಂತ ಹೇಳ್ಬೋದು. ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು, ಅದ್ರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಆದರೆ ನಿಮಗೆ ಈ ಅಕಾಡೆಮಿಗೆ ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರೋಂಥ ನಂಬರ್ನ ಕರೆ ಮಾಡೋದ್ರ ಮೂಲಕ ನೀವು ಯಾವ ರೀತಿಯಾಗಿ ನಿಮ್ಮ ಅಕಾಡೆಮಿಗೆ ಜಾಯ್ನ್ ಆಗ್ಬೋದು ಅನ್ನೋದನ್ನ ನೀವು ಮಾಹಿತಿ ತಿಳ್ಕೊಬೋದು. ಮತ್ತು ಇಲ್ಲಿ ನೋಡ್ಬೋದು, ಯಾವ್ಯಾವ ಕೂಡ ಯಾವ್ಯಾವ ನಿಮ್ಮ ಹತ್ರ ಆಗೋದಿರ್ಬೋದು ಅಥವಾ ದಾವಣಗೆರೆ ಡಿಸ್ಟಿಕ್ನಲ್ಲಿ ಎಷ್ಟಿದ್ದಾವೆ, ಇಪ್ಪತ್ತ್ಮೂರು ಶಾಲೆಗಳಿದ್ದಾವೆ. ಮತ್ತು ಈ ಶಾಲೆಗಳ ಎಲ್ಲ ಮಾಹಿತಿ, ಅಂದರೆ ಯಾವ ರೀತಿ ಅಪ್ಲಿಕೇಶನ್ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಆದರೆ ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದನ್ನ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ತಿಳ್ಕೊಬೋದು. Friends, thank you for watching. Video ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.